ಬಾಳ್ಬಿಟ್ಟವ್ರೆ. ಸೊ ನಾವು ನೋಡಿದ್ರೆ ತುಂಬಾ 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 ಖುಷಿ ಆಗಿದೆ ನನಗೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು, ಮಾದೇವ ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು ಅಂತ ನಾನು ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ.
ಮ್ಯಾಮ್, ಇನ್ನೊಂದು ಹೇಳಲೇಬೇಕೇನು ಅಂತ ಹೇಳಿದ್ರೆ, ಸಾಂಗ್ ಆಗಿರ್ಬೋದು, ಸೌಂಡ್ಸ್ ಆಗಿರ್ಬೋದು, ಎಫೆಕ್ಟ್ಸ್ ಆಗಿರ್ಬೋದು, ಎಲ್ಲರೂ ಅದನ್ನ ಹೊಗಳ್ತಾ ಇದ್ದಾರೆ. ಅದ್ರ ಜೊತೆಗೆ ಕಾಸ್ಟ್ಯೂಮ್ ಅಂತ ಬಂದಾಗ ಇದರಲ್ಲಿ ನಿಮ್ಮ ಎಫೆಕ್ಟ್ ಅಂತೂ ತುಂಬಾ ಇದೆ. ಇದ್ರ ಬಗ್ಗೆ ಹೇಳಬೇಕು.
ಇಲ್ಲ, ಒಂದು ಬೇಸಿಕ್ಲಿ ಅಂದ್ರೆ ಹೆಂಗೆ ಅಂದ್ರೆ, ಒಂದು ಕ್ಯಾರೆಕ್ಟರೈಸೇಷನ್ ಮಾಡ್ಬೇಕಾದ್ರೆ ಈಗ ಹಳ್ಳಿಯಲ್ಲಿ ಜಾಸ್ತಿ ಜನ ಎಣ್ಣೆ ಹಚ್ಕೊಳ್ಳಲ್ಲ, ಏನು ಮಾಡಲ್ಲ ಕೆಲವು. ಸೊ ಒಂಥರ ಬ್ರೌನ್ ಬ್ರೌನ್ ಇರುತ್ತೆ ಹೇರು. ಸೊ ಮಾದೇವ ಇಂಥ ಕ್ಯಾರೆಕ್ಟರ್ ಅಂದಾಗ, ಒಂದು ನೇಣಾಕೋ ಕ್ಯಾರೆಕ್ಟರ್ ಅಂದಾಗ ನಾವು ಫಸ್ಟ್ ಮೈಂಡ್ ಸೆಟ್ ಮಾಡಿದ್ದು ಬ್ರೌನ್ ಹೇರ್ ಇರಬೇಕು ಅಂತ. ಸೊ ಅದನ್ನ ಸ್ವಲ್ಪ ಸ್ವಲ್ಪ ಕ್ರಿ ರೀಕ್ರಿಯೇಟ್ ಮಾಡಿ ಯಾವ ಥರ ಇದ್ರೆ ಈ ಒಂದು ನಾನ್ ನಾನಂತೂ ಯಾವಾಗ್ಲೂ ಒಂದೇ ಹೇಳ್ತೀನಿ, ಇಷ್ಟು ಸಿನಿಮಾ ಮಾಡ್ಕೊ ಬಂದಿದ್ದಾರೆ, ಇಪ್ಪತ್ಮೂರು ಸಿನಿಮಾ ಆಗಿದೆ, ಯಾವ ಯಾವ್ದೋ ಕ್ಯಾರೆಕ್ಟರ್ ಒರಟ ಮಾಡಿದ್ದಾರೆ, ಯಾವ ಯಾವ್ದೋ ಒರಟ ಫೈಟ್ ಅದು ಇದು ಪೊಲೀಸ್ ಕ್ಯಾರೆಕ್ಟರ್ ಎಲ್ಲ ಮಾಡಿದ್ದಾರೆ. ಬಟ್ ಅಷ್ಟು ಸಿನಿಮಾ ಮಾಡಿದ್ರು ಈ ಒಂದು ಸಿನಿಮಾ ಹೆಂಗೆ ಅಂದ್ರೆ ಒಂದು ಅಮಾಯಕ ಅಂತ ಒಂದು ಫೀಲ್ ಕೊಟ್ಟವ್ರಲ್ಲ, ಆ ಅಮಾಯಕನ ನಾವು ನಂಬೋ ತರ ಅವರು ಆಕ್ಟ್ ಮಾಡಿದ್ದಾರೆ. ಸೊ ಅದು ತುಂಬಾ ಇಂಪಾರ್ಟೆಂಟ್. ಒಬ್ಬರನ್ನ ಒಬ್ ಒಂದು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಆ ಕ್ಯಾರೆಕ್ಟರ್ ಅಯ್ಯೋ ಪಾಪ ಅಂತ ಅನ್ನಿಸ್ಬೇಕು. ಆ ಒಂದು ಪಾಪ ತರ ಕ್ಯಾರೆಕ್ಟರ್ ಮಾಡಿದಾರಲ್ಲ, ಆ ಪಾಪ ಅಂತ ನಾವು ಫೀಲ್ ಮಾಡ್ಕೊಂಡ್ರೆ ಅಲ್ಲೇ ಗೆದ್ರು. ಸೊ ಅದಂತೂ ನಮ್ಗೆ ಫೀಲ್ ಆಯ್ತು. ಆ, ಪೂರ್ತಿ ಸಿನಿಮಾದಲ್ಲಿ ಆಕ್ಟಿಂಗ್ ಬಗ್ಗೆ ಏನು ಟ- ಅಂದ್ರೆ
ಈ ರೀಲ್ ಜೋಡಿಗಳ ಬಗ್ಗೆ ಏನ್ ಹೇಳ್ತೀರಾ ಮ್ಯಾಮ್? Because
ನಾನ್ ಆ, ನನಗಂತೂ ಫುಲ್ ಖುಷಿ. ನಾನು ಯಾವಾಗ್ಲೂ ಸೋನಲ್ಗೆ ಹೇಳ್ತೀನಿ, ನಿಮ್ಮಿಬ್ಬರದ್ದು ಜೋಡಿ ಸೂಪರ್ ಹಿಟ್, ನನಗಂತೂ ತುಂಬಾ ಇಷ್ಟ. ಇನ್ನೂ ಅವ್ರು ಹೆಚ್ಚಾಗಿ ಜೋಡಿಯಾಗಿ ಸಿನಿಮಾ ಮಾಡ್ತಾ ಇರ್ಬೇಕು ಅಷ್ಟೇ.
okay ma'am, thank you.
Thank you, thank you so much.
ಮುಂದಿನ ಅದೇ ಹೋಗ್ತೀನಿ ಸರ್, ಇನ್ನೂ ಎಲ್ಲ ಎಲ್ಲ ಖಂಡಿತ ನಾನು ಹೋಗಿದ್ದೆ. ನಾನು ಖಂಡಿತ ಉತ್ತರ ಕರ್ನಾಟಕ ಜನ ಜನತೆ ಎಲ್ರಿಗೂ ನಾನು ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ನಾನು ಹೋದಾಗ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟರು. ಈಗಲೂ ಅಷ್ಟೇ, ಅಲ್ಲಿಂದ ತುಂಬಾ ಕರೆಗಳು ಬರ್ತಿದೆ, ತುಂಬಾ ಇಷ್ಟಪಡ್ತಿದ್ದಾರೆ ಸಿನಿಮಾ. ನೋಡ್ತೀನಿ ಸರ್, ಇಲ್ಲೆಲ್ಲ ಬೆಂಗಳೂರು ಮುಗಿಸ್ಕೊಂಡು ಉತ್ತರ ಕರ್ನಾಟಕ. ಧನ್ಯವಾದಗಳು. Thank you, thank you, thank you, thank you.
ಒಂದು ಸಾಂಗ್ ಆಡ್ಲೇಬೇಕು ನಾನು.
ಬೇಡ ಬೇಡ.